TEJ PRABHU NEWSಗೆ ಸ್ವಾಗತ. ಷಷ್ಠಿಪೂರ್ತಿ ಸಮಾರಂಭ ಇಂದು ರವಿವಾರ ದಿನಾಂಕ 13 ಜುಲೈ 2025ರಂದು ನಿಡಸೋಸಿ ರೋಡ್ನಲ್ಲಿರುವ ಸಾಯಿ ಭವನದಲ್ಲಿ ಅತಿ ವಿಧಿವಿಧಾನ ಮತ್ತು ಯಶಸ್ವಿಯಾಗಿ ಅಂದಚಂದವಾಗಿ ಜರುಗಿತು. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾಭಾರತಿ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ಶಂಕರಾಚಾರ್ಯ ಮಠ ಸಂಕೇಶ್ವರಿ ಇವರು ದಿವ್ಯ ಸಾನ್ನಿಧ್ಯ ವಹಿಸಿ ಈ ಒಂದು ಷಷ್ಠಿ ಪೂರ್ತಿ ಸಮಾರಂಭದಲ್ಲಿ ಪಾಲ್ಗೊಂಡು ಆಶೀರ್ವಾದ ನೀಡಿದರು. ಷಷ್ಠಿ ಪೂರ್ತಿ ಸಮಾರಂಭದ ನಿಮ್ಮ ಜೀವನ ಪಯಣ ಈ ಮಹತ್ವ ತಿರುವಿಗೆ ಬಂದಿರೋದಾಗಿ ನಿಮ್ಮ ಇಲ್ಲಿವರೆಗೆ ಮಾಡಿದ ಕಠಿಣ ಪರಿಶ್ರಮ, ನಿಮ್ಮ ಆಧ್ಯಾತ್ಮಿಕ ಅಭ್ಯಾಸ ಮತ್ತು ಜೀವನದ ಮೂಲಕ ನಮ್ಮ ಮುಂದೆ ಇಟ್ಟಿರುವ ಆದರ್ಶವನ್ನು ನಾವು ನೆನಪಿಸಿಕೊಳ್ಳುತ್ತೇವೆ.
ಮಾಡಿ ಬಂದಿದ್ರಿ. ದಯವಿಟ್ಟು ಇನ್ನೊಂದು ಅರ್ಧ ತಾಸ, ಅದಕ್ಕಿಂತ ಲಘು ಮುಗಿಬೋದು, ತುಲಾಭಾರ ಹೋಗ್ಬೋದು, ಒಂದು 10-20 ನಿಮಿಷ ಆಗ್ತದೆ. ಸ್ವಾಮೀಜಿಯವರ ಆಶೀರ್ವಾದ ತಗೊಂಡು ತಾವೆಲ್ಲರೂ ನಮ್ಮ ಜೊತೆಗೆ ಸಹಭಾಗಿ ಆಗಬೇಕು, ನಮ್ಮನ್ನು ಆಶೀರ್ವಾದ ಕೇಳ್ಕೊತೇನೆ. ದಯವಿಟ್ಟು ಇನ್ನೊಂದು 10-20 ನಿಮಿಷ ಸಹಕಾರ ಮಾಡಬೇಕಾಗಿ ವಿನಂತಿ. Thank you so much.
120 ವರ್ಷ ಒಂದು ಮನುಷ್ಯರಿಗೆ ಸಾಮಾನ್ಯವಾದಂತಹ ಆಯುಷ್ಯ. ಯಾಕಂದ್ರೆ ಸಂವತ್ಸರಗಳು 60, ಒಂದು 60 ಸಂವತ್ಸರ ಮತ್ತೊಂದು ತಿರುಗಿ ಬರಬೇಕಾದ್ರೆ 60 ವರ್ಷ ಬೇಕು. ಅದಕ್ಕೆ ನಾವು ಕಾಲಚಕ್ರ ಅಂತ ಇರ್ತೀವಿ. ಆ ಜೀವನದ ಒಂದು ತಮ್ಮ ಘಟ್ಟದಲ್ಲಿ ಇವತ್ತು ಒಂದು ಕಾಲಚಕ್ರವನ್ನು ಪರಿಪೂರ್ಣ ಮಾಡಿ ಎರಡನೇ ಕಾಲಚಕ್ರದಲ್ಲಿ ಕಾಲು ಇಡ್ತಾರೆ, ಹೆಜ್ಜೆ ಇಡ್ತಾ ಇದ್ದಾರೆ ದಂಪತಿಗಳು. ಆ ಇವತ್ತು ಪೂಜೆ ಮಾಡಿದಂತ ಮಾರ್ಕಂಡೇಯ ಋಷಿಗಳು, ಸಪ್ತ ಚಿರಂಜೀವಿಗಳು, ಮಹಾಮೃತ್ಯುಂಜಯ, ನವಗ್ರಹ ಮತ್ತು ವಿಶೇಷವಾಗಿ ಇಲ್ಲೇ ಸಂಪೂರ್ಣವಾಗಿ ತಮ್ಮ ದಿವ್ಯ ಮಾರ್ಗದರ್ಶನದಲ್ಲಿ ತಮ್ಮ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಶ್ರೀ ಜಗದ್ಗುರು ಶಂಕರಾಚಾರ್ಯ ಸಚ್ಚಿದಾನಂದ ಅಭಿನವ ವಿದ್ಯಾನರಸಿಂಹ ಭಾರತಿ ಸ್ವಾಮಿಗಳ ಚರಣಕಮಲಗಳಲ್ಲಿ ಪ್ರಾರ್ಥಿಸೋಣ. ಏನಂದ್ರೆ ಈ ದಂಪತಿಗಳಿಗೆ ಸದೈವ ದೀರ್ಘ ಆಯುಷ್ಯ ಆರೋಗ್ಯ ಪ್ರಾಪ್ತವಾಗಲಿ. ಮನುಷ್ಯ ಅತ್ಯಂತ ಸಮಾಧಾನ ಇದ್ದಾನೆ. ಇದರ ಲಕ್ಷಣ ಏನಪ್ಪಾ ಅಂದ್ರೆ ಆ ಮುಖದಲ್ಲಿ ಆನಂದ ಇರಬೇಕು. ಆನಂದ ಅಂದ್ರೆ ಹಾಸ್ಯ. ಹಾಸ್ಯದಲ್ಲಿ ಸಾಕಷ್ಟು ಪ್ರಕಾರಗಳಿವೆ. ಜೋರಾಗಿ ನಗೋದು ಹಾಸ್ಯ ಅಲ್ಲ, ಅದು ವಿಕೃತ. ಒಂದೇನು ಜೋಕ್ ಮಾಡಿದ ತಕ್ಷಣ ಯಾರು ಸ್ಮಿತವಾಗಿ ನಗ್ತಾರೆ ಅವ್ನು ಖರೆ ಆನಂದಿ. ಇಲ್ಲಿ ಅವ್ರ ಜೀವನ ಹೆಸರೇ ಆಗಿದ್ದಾರೆ ಸ್ಮಿತ ಆನಂದ. ಅಂದ್ರೆ ಅವ್ರ ಜೀವನವೇ ಸ್ಮಿತವಾದಂತ ಹಾಸ್ಯದಿಂದ ಆನಂದದಿಂದ ಕೂಡಿದೆ ಅಂತ ಇಬ್ಬರು ದಂಪತಿಗಳಿಗೆ ಆ ಸದೈವ ದೇವರ ಅನುಗ್ರಹ ಮಾಡಲಿ. ಅಷ್ಟೇ ಅಲ್ಲದೆ ಮನುಷ್ಯ ಎಷ್ಟು ವರ್ಷ ಬದುಕಿದ ಇದು ಮುಖ್ಯ ಅಲ್ಲ. 100 ವರ್ಷ ಬದುಕಿದ್ರು ಅವನು ಒಳ್ಳೆಯ ಆರೋಗ್ಯ ಇಲ್ಲದೆ ಉಪಯೋಗ ಇಲ್ಲ. ಹಾಸಿಗೆ ಮೇಲೆ ಎಲ್ಲ ಮಾಡುವಂತ ಪರಿಸ್ಥಿತಿ ಬರಬಾರದು ಅಂತ ದೇವರಲ್ಲಿ ಬೇಡ್ಕೊತಾನೆ. ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನ.
ಅಂತ ಅತ್ಯಂತ ಸುಂದರವಾದಂತಹ ಬದುಕಿಗೆ ದೇವರು ಅವ್ರಿಗೆ ಅನುಗ್ರಹ ಮಾಡಲಿ. ನಾಗ ಹೇಳಿದಂತೆ 60 ವರ್ಷ ಬದುಕಿದ್ರು ಅದು ಇನ್ನೊಬ್ಬರಿಗೆ ಒಂದು ಆದರ್ಶವಾಗಿ ಆಗಬೇಕು. ಒಂದು ಮಂದಿ ನೋಡಿ ಕಲಿಬೇಕು, ಯಾವ ತರ ಜೀವನ ಮಾಡಬೇಕು. ಅವ್ರ ಸೋಷಿಯಲ್ ವರ್ಕ್ ಇಲ್ಲಿ ನಾನು ಫೇಸ್ಬುಕ್ ಅಲ್ಲಿ ನೋಡ್ತೀನಿ, ಪ್ರತಿ ರವಿವಾರ ಯಾವ್ದೋ ಟಿ ಶರ್ಟ್ ಹಾಕೊಂಡು ಹೋಗ್ತಿರ್ತಾರೆ ಕಸ ಹೊರಲಿಕ್ಕೆ, ಸ್ವಚ್ಛ ಭಾರತ್ ಅಂತ.
ದೇವರು ನಿಮಗೆ ಮುಂದಿನ ಭವಿಷ್ಯದಲ್ಲಿ ಸಂತೋಷ ಮತ್ತು ಸಮೃದ್ಧ ಜೀವನವನ್ನು ದಯಪಾಲಿಸಲೆಂದು ಷಷ್ಠಿ ಪೂರ್ತಿಯ ಸಂದರ್ಭ ಶುಭಾಶಯಗಳು. ಈ ಷಷ್ಠಿ ಪೂರ್ತಿ ಸಮಾರಂಭ ಶ್ರೀ ಕಾಶಿನಾಥ್ ಕೇಶವರಾವ್ ವಡೇರ್, ಶ್ರೀಮತಿ ಸ್ಮಿತಾ ಕಾಶಿನಾಥ್ ವಡೇರ್ ಇವರ ಉಗ್ರರಥ ಶಾಂತಿ ಮತ್ತು ತುಲಾಭಾರ ಕಾರ್ಯಕ್ರಮ ಕೂಡ ನಡೆಯಿತು. ಮತ್ತೊಮ್ಮೆ ಮಗದೊಮ್ಮೆ ಷಷ್ಠಿ ಪೂರ್ತಿ ಸಮಾರಂಭದ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar.
ಮಣ್ಣು ಕೆದರಿ ಇಂಗಳೀಗವರಹ ರೂಪ ಮಂಗಳೆಂದು ಬೆಳಗಬೇಗ ರಂಗಮೋಹನ ಕೃಷ್ಣನೀಗ. ತಿಂಗಳಿ ನಡುವೆ ಕಟಣ ವಲ್ಲನಾಭನ ಪ್ರಿಯಳಿಗೆ ಆರತಿ ಬೆಳಗಿರೆ ನಾರಿಯರು ಬೇಗ ಆದಿಕೊಲ್ಲಾಪುರದ ಮಹಾಲಕ್ಷ್ಮಿ.
ಜಯ ದೇವ ಜಯ ದೇವ ಜಯ ಶಿವಶಂಕರ ಆರತಿ ಗೋಪಾಳು ಗೌರ ಜಯ ದೇವ ಜಯ ದೇವ ಕರ್ಪೂರ ಗೌರ ಗೋಳಾ ದೇವಿ ಬೀಜಾಳ ಅರ್ಧಾಂಗಿ ಪಾರ್ವತಿ ಸೋನಾಂಚ ಮಾಳ ಜಯ ದೇವ ಜಯ ದೇವ ಜಯ ಶಿವಶಂಕರ.
ಎಲ್ಲ ಮುಂದೆ ನೋಡ್ರಿ, ರೆಡಿ
ಸರ್, ಮುಂದ್ ನೋಡ್ರಿ.
Ready sir, smile. Wait, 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 wait. Madam, madam, ready, ready. Thank you.